ಹೊಸಕೋಟೆ ಸರ್ಕಾರಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಪ್ರಾರಂಭ. ಗೃಹ ಸಚಿವರ ಹುಟ್ಟುಹಬ್ಬದ ಅಂಗವಾಗಿ ಮಕ್ಕಳಿಗೆ ಉಚಿತ ಲೇಖನ ಸಾಮಗ್ರಿ ಹಾಗೂ ಸಿಹಿ ವಿತರಣೆ. ತಾಲೂಕಿನ ಹೊಸಕೋಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 2025-26ನೇ ಶೈಕ್ಷಣಿಕ ವರ್ಷದಿಂದ ಒಂದನೇ ತರಗತಿಗೆ ಆಂಗ್ಲ ಮಾಧ್ಯಮ ಅಧಿಕೃತ ಚಾಲನೆ ದೊರಕಿದ್ದು, ಈ ದಿನ ಅದನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರ ವಿಶೇಷ ಕರ್ತವ್ಯಾಧಿಕಾರಿಗಳಾದ ಶ್ರೀ ಕೆ ನಾಗಣ್ಣ ಹಾಗೂ ಸ್ಥಳೀಯ ಮುಖಂಡರಾದ ಶ್ರೀ ಯೋಗೇಶ ಮಹಾಲಿಂಗಪ್ಪ ಅವರು ಉದ್ಘಾಟಿಸಿದರು. ಈ ವಿಶೇಷ ದಿನವು ಸನ್ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ದಿನವಾಗಿದ್ದು, ಈ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಸಿಹಿ, ಉಚಿತ ನೋಟು ಪುಸ್ತಕಗಳು ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ಕೆ ನಾಗಣ್ಣ ಅವರು, ಹೊಸಕೋಟೆಯಂತಹ ಹಿಂದುಳಿದ ಹಳ್ಳಿಗಳಲ್ಲಿ ಆಂಗ್ಲ ಮಾಧ್ಯಮ ತರಗತಿಗಳನ್ನು ಪ್ರಾರಂಭಿಸಿರುವುದು ಸರ್ಕಾರದ ಮಹತ್ವದ ಹೆಜ್ಜೆಯಾಗಿದ್ದು, ಪೋಷಕರು ಮತ್ತು ಮಕ್ಕಳು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಇವತ್ತು ಕಾಕತಾಳೀಯ ಏನೋ, ಪ್ರಥಮ ಇಂಗ್ಲಿಷ್ ಶಾಲೆಯ ತರಗತಿಯನ್ನ ಪ್ರಾರಂಭ ಕೂಡ ಆಗ್ತಾ ಇದೆ. ಅದರ ಅಂಗವಾಗಿ ನನ್ನ ಸಹೋದರಿ ಪ್ರೇಮ ಮಹಾಲಿಂಗಪ್ಪ ಅವರು ಮಕ್ಕಳಿಗೆಲ್ಲ ಇವತ್ತು koratagere ಕೋಳಾಲ ಹೋಬಳಿ ಎಲ್ಲ ಶಾಲೆಗಳಿಗೆ ನೋಟ್ ಪುಸ್ತಕವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ತುಮಕೂರು koratagere ಕ್ಷೇತ್ರದಲ್ಲಿ ಮತ್ತು ತುಮಕೂರು ಜಿಲ್ಲೆಯಲ್ಲಿ ಕಾರ್ಯಕ್ರಮವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಹುಟ್ಟುಹಬ್ಬದ ಹಮ್ಮಿಕೊಂಡಿದ್ದಾರೆ. ಇವತ್ತು ನಾವು ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ನೆನೆಸ್ಕೊಂಡು ಅವರು ಮಾಡಿದ ಸೇವೆಯನ್ನ ಮಾಡಿದ್ರಿಂದ ನಾವೆಲ್ಲ ಇವತ್ತು ಜನರು ಇವತ್ತು ತುಮಕೂರು ಜಿಲ್ಲೆಯಾದ್ಯಂತ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗ ಇವತ್ತು ಹಬ್ಬದ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಪುಸ್ತಕ ವಿತರಣೆ ಮತ್ತು ಅನಾಥಾಲಯಗಳಿಗೆ ಹಣ್ಣು ಬಟ್ಟೆ ವಿತರಣೆ, ನಿರಾಶ್ರಿತ ಕೇಂದ್ರದಲ್ಲಿ ವಸ್ತುಗಳ ವಿತರಣೆ, ರೋಗಿಗಳಿಗೆ ಹಣ್ಣು ಬ್ರೆಡ್ ವಿತರಣೆ, ಹಲವಾರು ಕಾರ್ಯಕ್ರಮಗಳನ್ನ ಸ್ವಂತವಾಗಿ ಸ್ವಇಚ್ಛೆಯಿಂದ ಅಭಿಮಾನಿಗಳು ಇವತ್ತು ಮಾಡ್ತಾ ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಅಂತ ಅರ್ಹತೆಯನ್ನು ಪಡೆದಿರ್ತಕ್ಕಂಥ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇವತ್ತೆಲ್ಲ ಒಂದೇ ಕೂಗು, ಇವತ್ತು ರಾಜ್ಯಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಒಂದೇ ಕೂಗು, ಮಾನ್ಯ ಸಚಿವರು ಎಲ್ಲಾ ಸ್ಥಾನಗಳನ್ನ ಅಲಂಕರಿಸಿದ್ದಾರೆ. ಒಂದು ಒಳ್ಳೆ ಉನ್ನತವಾದ ಹುದ್ದೆ ಹೊಂದಿದೆ, ಅದನ್ನು ಕೊಟ್ರೆ ಭಗವಂತ ಸಾಕು. ಇವತ್ತು ಎಲ್ಲಾ ದೇವಸ್ಥಾನಗಳಿಗೆ, ತುಮಕೂರು ಜಿಲ್ಲೆಯ ಎಲ್ಲಾ ದೇವಸ್ಥಾನ ಕೂಡ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಏನೋ ದೇವರು ಕೂಡ ಒಂದೇನು ನಾವು ಪಂಚಭೂತಗಳು ನಂಬಿದ್ದೇವೆ, ಅವೆಲ್ಲರ ಆಶೀರ್ವಾದದಿಂದ ಈ ಸಾರಿ ಮುಂದಿನ ದಿನ ಏನು ಹುಟ್ಟುಹಬ್ಬ ಇದೆ, ಅವತ್ತು ಆ ಉನ್ನತ ಹುದ್ದೆಯನ್ನ ಪಡೆದು ಆಚರಣೆ ಮಾಡೋದು ಒಂದು ಸಂಕಲ್ಪವನ್ನ ಇಡೀ ರಾಜ್ಯದ ಜನ ಮತ್ತು ಡಾಕ್ಟರ್ ಜಿ ಪರಮೇಶ್ವರ ಅಭಿಮಾನಿ ಬಳಗ, ಎಲ್ಲ ನನ್ನ ಕ್ಷೇತ್ರದ ಜನ, koratagere ಕ್ಷೇತ್ರದ ಜನ ಎಲ್ಲರೂ ಕೂಡ ಇವತ್ತು ಒಂದೇ ಒಂದು ಸಂಕಲ್ಪ ಮಾಡಿದ್ದಾರೆ. ಆ ಸಂಕಲ್ಪ ಈಡೇರಲಿ. ನಿಮ್ಮೆಲ್ಲ ಆಶೀರ್ವಾದ, ಪ್ರೀತಿ ಸದಾ ಡಾಕ್ಟರ್ ಜಿ ಪರಮೇಶ್ವರ್ ಮೇಲೆ ಇರ್ಲಿ. ಅವರು ಕೂಡ ನಿಮ್ಮ ಮನೆ ಮಗನಾಗಿ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಳ್ಳೆ ಸರಳ ಸಜ್ಜನಿಕೆ ಇರ್ತಕ್ಕಂಥ ವ್ಯಕ್ತಿ ಶಾಸಕರಾಗಿ ಪಡೆದಿದ್ದೀರಿ. ನಾವೆಲ್ಲ ಧನ್ಯರಾಗಿದೆ. ಆದ್ರಿಂದ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ 74 ವರ್ಷಗಳು ತುಂಬಿ 75ಕ್ಕೆ ಕೊಡುವ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನ ಕೋರ್ತೇನೆ.
ಮಕ್ಕಳಿಗೆ ಉಚಿತವಾಗಿ ಸಾಮಗ್ರಿಗಳನ್ನು ವಿತರಿಸಿದ ಯೋಗೇಶ್ ಮಹಾಲಿಂಗಪ್ಪ ಹಾಗೂ
ನಮ್ಮ ರಾಜ್ಯ ಕಂಡಂತಹ ಹಿರಿಯ ರಾಜಕಾರಣಿ ಹಾಗೂ ಶಿಕ್ಷಣ ಪ್ರಿಯ ಹಾಗೂ ಪರಿಸರ ಪ್ರೇಮಿ ಹಾಗೂ ಕರ್ನಾಟಕ ಸರ್ಕಾರ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ 74ನೇ ಹುಟ್ಟುಹಬ್ಬವನ್ನು ನಾವು ಇಂದು ನಮ್ಮ ಗ್ರಾಮ ಹೊಸಕೋಟೆ ಶಾಲೆಯಲ್ಲಿ ನಾವು ಆಚರಿಸುತ್ತಿದ್ದೇವೆ. ಹಾಗೂ ಇಂದು ಈ ದಿನ ನಾವು ನಮ್ಮ ಹೊಸಕೋಟೆ ಶಾಲೆಯಲ್ಲಿ ಇಂಗ್ಲಿಷ್ ಮೀಡಿಯಂ ಅನ್ನು ಇಂದು ಇವತ್ತಿಂದ ಸ್ಟಾರ್ಟ್ ಆಗಿದೆ. ಆ ಅಂಗವಾಗಿ ನಾವು ಇವತ್ತು ಉಚಿತ ಪುಸ್ತಕವನ್ನು ವಿತರಿಸಿ ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಿಸುತ್ತಿದ್ದೇವೆ.
ಕಾರ್ಯಕ್ರಮದಲ್ಲಿ ಕುಮಾರ್, ಜಿಲ್ಲಾ ಕಾಂಗ್ರೆಸ್ ಎಸ್ಟಿ ಮೋರ್ಚಾ ಅಧ್ಯಕ್ಷರು ಕೃಷ್ಣಪ್ಪರವರು, ಮಂಜು, ಮಲ್ಲಿಕ್, ಮಂಜಣ್ಣ, ಚಂದನ್, ಶಿವಲಿಂಗಯ್ಯ, ಅನಂತಕುಮಾರ್, ಕೆಂಪನರಸಿಂಹಯ್ಯ, ವರದಿಗಾರರಾದ ಮುತ್ತುರಾಜ್, ಎಸ್ಡಿಎಂಸಿ ಅಧ್ಯಕ್ಷ ಹನುಮಂತರಾಯಪ್ಪ, ಸದಸ್ಯರು, ಗ್ರಾಮಸ್ಥರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಮುಂತಾದವರು ಹಾಜರಿದ್ದರು. ಕಾರ್ಯಕ್ರಮಕ್ಕೆ ಶಾಲಾ ಮುಖ್ಯ ಶಿಕ್ಷಕ ಕಾಂತಪ್ಪ ಅವರು ಅಧ್ಯಕ್ಷತೆ ವಹಿಸಿದ್ದರು. ಸಹ ಶಿಕ್ಷಕ ಹರೀಶ್ ಕುಮಾರ್ ಅವರು ಸ್ವಾಗತ ಭಾಷಣ ಮಾಡಿದರೆ ದೇವರಾಜ್ ನಿರೂಪಣೆ ನಡೆಸಿದರು. ಮಂಜುಳಾ ಶಿಕ್ಷಕಿ ವಂದನಾರ್ಪಣೆ ಸಲ್ಲಿಸಿದರು.
ಹುಟ್ಟುಹಬ್ಬದ thank you.